ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾದ ಮಾಹಿತಿನ ಕೊಡ್ತೀನಿ. ಇವತ್ತಿನಿಂದ ದಸರಾ ಹಬ್ಬ ಕೂಡ ಶುರುವಾಗಿರುವಂಥದ್ದು, ನವರಾತ್ರಿ ಕೂಡ ಶುರುವಾಗಿರುವಂಥದ್ದು. ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯಾ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿನ್ನೆ ಹಾಗೂ ಇವತ್ತಿನ ದರದ ಬಗ್ಗೆ ಕಂಪ್ಯಾರಿಸನ್ನ ಕೊಟ್ಟು ನಿಮ್ಗೊಂದು ಕ್ಲಾರಿಟಿನ ಕೊಡ್ತೀನಿ. ಪ್ರತಿನಿತ್ಯ 1 ಗಂಟೆಗೆ ನನ್ನ ಚಾನಲಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ನ್ಯೂಸ್ಗಳು ಬರ್ತಾ ಇರತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ವಿಡಿಯೋನ ಕೊನೆಯವರೆಗೂ ನೋಡಿ. ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋಸ್ ಆಗಿರುತ್ತೆ, ಯಾಕಂದ್ರೆ ತುಂಬಾ ಜನ ಚಿನ್ನ ಹಾಗೂ ಬೆಳ್ಳಿಯನ್ನ ಖರೀದಿ ಮಾಡೋದಕ್ಕೆ ಇವಾಗ ಒಳ್ಳೆ ಟೈಮು. ನವರಾತ್ರಿಯಲ್ಲಿ ಎಲ್ಲರೂ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಜೊತೆಗೆ ಇನ್ನೇನು ದೀಪಾವಳಿ ಕೂಡ ಈ ತಿಂಗಳಲ್ಲೇ ಬರ್ತಾ ಇರೋದ್ರಿಂದ ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಸಿಕ್ಕಾಪಟ್ಟೆ ವೇರಿಯೇಷನ್ಸ್ ಇರುವಂಥದ್ದು ಎಲ್ಲಾನು ವಿಡಿಯೋಲಿ ನೋಡ್ತಾ ಹೋಗೋಣ. 22 ಕ್ಯಾರೆಟ್ ಚಿನ್ನ ಇವತ್ತು 1 ಗ್ರಾಮ್ಗೆ ₹7,165 ಆಗಿರುವಂಥ ಚಿನ್ನ. ಸೊ ನಿನ್ನೆ ₹7,195 ಇತ್ತು. 10 ಗ್ರಾಮಿನ ಚಿನ್ನ 22 ಕ್ಯಾರೆಟ್ದು ₹71,650 ಆಗಿದೆ. ನಿನ್ನೆ ₹71,950 ಇತ್ತು. ಸೊ 22 ಕ್ಯಾರೆಟ್ ಚಿನ್ನದಲ್ಲಿ ನಿನ್ನೆಗೂ ಇವತ್ತಿಗೂ ಕೇವಲ 30 ರೂಪಾಯಿ ಬೆಲೆ ಇಳಿಕೆ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. 22 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ ₹7,523 ಇದೆ. ನಿನ್ನೆ ₹7,555 ಇತ್ತು. 10 ಗ್ರಾಮಿನ ಚಿನ್ನ ₹75,230 ಆಗಿದೆ. ನಿನ್ನೆ ₹75,550 ಆಗಿತ್ತು. 24 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ ನಿನ್ನೆಗೂ ಇವತ್ತಿಗೂ 32 ರುಪೀಸ್ ಬೆಲೆ ಇಳಿಕೆ ಆಗಿದೆ. ಸೊ ಇವಾಗ ಬಹುಶೇಕಡ ನಿಮಗೆ 22 ಕ್ಯಾರೆಟ್ ಹಾಗೇನೆ 24 ಕ್ಯಾರೆಟ್ ಚಿನ್ನದಲ್ಲಿ ಕೇವಲ 300 ರೂಪಾಯಿ ವ್ಯತ್ಯಾಸ ಕಾಣಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇವಾಗ 300 ರೂಪಾಯಿ ಅಂತ ದೊಡ್ಡ ವಿಷಯ ಆಗೋದಿಲ್ಲ ಅಂತ ಹೇಳಿ ನಮ್ಮ ಜನ ಏನ್ ಮಾಡ್ತಾರೆ, 24 ಕ್ಯಾರೆಟ್ ಚಿನ್ನನೇ ಮಾಡಿಸ್ಕೊಂಡ್ ಬಿಡೋಣ, ಯಾಕಂದ್ರೆ ಗಟ್ಟಿ ಚಿನ್ನ ಅಂತ ಹೇಳಿ 24ಗೂ ಮೂವ್ ಆಗುವಂಥ ಚಾನ್ಸಸ್ಗಳು ಕೂಡ ಇರುವಂಥದ್ದು. ಮುಂದಿನ ನೋಡೋಣ, 18 ಕ್ಯಾರೆಟ್ ಚಿನ್ನ ಎಷ್ಟಿದೆ ಅಂತ ಹೇಳಿದ್ರೆ 1 ಗ್ರಾಮ್ಗೆ ₹5,767. ನಿನ್ನೆ ₹5,768 ಇತ್ತು. 10 ಗ್ರಾಮ್ಗೆ 57,670, ನಿನ್ನೆ ₹57,680. ಅಲ್ಲಿಗೆ 18 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ 1 ರೂಪಾಯಿ ಕಮ್ಮಿ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ತುಂಬಾ ಜಾಸ್ತಿ ಏನು ಕಮ್ಮಿ ಆದ ಹಾಗೆ ಏನು ಕಾಣಿಸ್ತಾ ಇಲ್ಲ ನಮಗೆ. ಯಾಕಂದ್ರೆ ಇವಾಗ 22 ಮತ್ತೆ 23 ಕ್ಯಾರೆಟ್, 24 ಮತ್ತೆ 22 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ ಸ್ವಲ್ಪ ವೇರಿಯೇಷನ್ಸ್ ಇದೆ. ಬಟ್ 18 ಕ್ಯಾರೆಟ್ ಚಿನ್ನದಲ್ಲಿ 1 ರೂಪಾಯಿ ಬೆಲೆ ಇಳಿಕೆ ಆಗಿರೋದ್ರಿಂದ ಅಂತ ಮೇಜರ್ ಡಿಫ್ರೆನ್ಸ್ ಏನು ಕಾಣೋದಿಲ್ಲ ನಮಗೆ. ಸೊ ಹಾಗಾಗಿ ಇವಾಗ ಚಿನ್ನ 7,100 ಚಿಲ್ಲರೆ ಗಡಿನ ದಾಟಿರುವಂಥ ಚಿನ್ನ. ಆದ್ರೆ ಇವಾಗ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತ ಹೇಳಿದ್ರೆ, ನೀವು ಬೆಳ್ಳಿಯ ದರನ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಬರೋಬ್ಬರಿ ಇವತ್ತಿನ ಬೆಲೆ ರೇಟ್ ಎಷ್ಟಾಗಿದೆ ಅಂತ ಹೇಳಿದ್ರೆ ಗ್ರಾಮಿಗೆ 100 ರೂಪಾಯಿ ಆಗಿರುವಂತ ಬೆಳ್ಳಿ 100 ರುಪೀಸ್ ಆಗಿದೆ. 1 ಗ್ರಾಮಿನ ಬೆಳ್ಳಿ ಕೆಜಿಗೆ ಲಕ್ಷ ದಾಟಿದೆ. ಸೊ ಬೆಳ್ಳಿ ದರ ಅಂತೂ ನಾನು ನಿಮ್ಗೆ ಆಲ್ರೆಡಿ ನಾನು ತುಂಬಾ ದಿನಗಳಿಂದಾನೇ ಹೇಳಿದ್ದೆ ನಿಮಗೆ, ದಸರಾ ದೀಪಾವಳಿ ಟೈಮಲ್ಲಿ ಬಹುಶೇಕಡ 100 ರೂಪಾಯಿ ದಾಟುತ್ತೆ ಸಿಲ್ವರ್ ಅಂತ ಹೇಳ್ಬಿಟ್ಟು. ಸೊ ಇವಾಗ ಆಗಿದೆ, 100 ರೂಪಾಯಿ ಆಗಿದೆ ಗ್ರಾಮಿಗೆ.
ಸಿಲ್ವರಿನ ದರ ತುಂಬಾನೇ ಏರಿಕೆ ಆಗಿದೆ, ಚಿನ್ನ ಕೂಡ ಏರುಪೇರು ಆಗ್ತಾ ಇದೆ. ಬಟ್ ಅನ್ಫಾರ್ಚುನೇಟ್ಲಿ ಇವಾಗ ಬೆಳ್ಳಿಯ ದರ 100 ರೂಪಾಯಿ ಗ್ರಾಮ್ಗೆ ಆಗಿರುವಂಥದ್ದು. ಸೊ ದೀಪಾವಳಿ, ದಸರಾ, ಯಾವ ಹಬ್ಬ ಹರಿದಿನಕ್ಕೆ ಚಿನ್ನ ಖರೀದಿ ಮಾಡೋದ ಬೇಡವಾ ಅನ್ನೋದೇ ಯೋಚನೆಯಲ್ಲಿ ಆಗಿರುವಂಥ ಪರಿಸ್ಥಿತಿ ಕೂಡ ಬಂದಿರುವಂಥದ್ದು. ನೋಡೋಣ, ಇನ್ನು ನವರಾತ್ರಿ ಇವತ್ತಿನಿಂದ ಶುರುವಾಗಿದೆ, ಇನ್ನ 9 ದಿನ ಇರುತ್ತೆ. ಏನಾದರೂ ವ್ಯತ್ಯಾಸ ಆಗುತ್ತಾ ಈ ದಿನಗಳಲ್ಲಿ ಚಿನ್ನ ಖರೀದಿ ಮಾಡೋಕ್ಕೆ? ಯಾವ್ದಾದ್ರು ಒಂದು ದಿನ ಆದ್ರೂ ಅವಕಾಶ ಸಿಗುತ್ತಾ ಒಂದೊಳ್ಳೆ ಪ್ರೈಸಿಂಗಲ್ಲಿ ಅಂತ ಹೇಳಿ ಕಾದ್ ನೋಡೋಣ. ಪ್ರತಿನಿತ್ಯ ಚಿನ್ನ ಹಾಗೂ ಬೆಳ್ಳಿಯ ದರದ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. 1 ಗಂಟೆಗೆ ಸರಿಯಾಗಿ ವಿಡಿಯೋಸ್ ಬರ್ತಾ ಹೋಗುತ್ತೆ ಇದರದ್ದು ಪ್ರೈಸು. ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.